ನಿಮ್ಮ ಮೊದಲನೆಯ ಪ್ರಶ್ನೆ, ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಯಾರು? ನಿಮ್ಮ ಆಪ್ಷನ್ಸ್ಗಳು A Kautilya, B Bindusara, C Harshavardhana, D Chandragupta Maurya. ನಿಮ್ಮ ಸರಿಯಾದ ಉತ್ತರ ಡಿ ಚಂದ್ರಗುಪ್ತ ಮೌರ್ಯ. ನಿಮ್ಮ ಎರಡನೆಯ ಪ್ರಶ್ನೆ, ಮೌರ್ಯರ ರಾಜಧಾನಿ ಯಾವುದು? ನಿಮ್ಮ ಆಪ್ಷನ್ಸ್ಗಳು A Badami, B Nalanda, C Banavasi, D Pataliputra. ನಿಮ್ಮ ಸರಿಯಾದ ಉತ್ತರ ಡಿ ಪಾಟಲಿಪುತ್ರ. ನಿಮ್ಮ ಮೂರನೇ ಪ್ರಶ್ನೆ, ಕೌಟಿಲ್ಯ ಬರೆದ ಕೃತಿ ಯಾವುದು? ನಿಮ್ಮ ಆಪ್ಷನ್ಸ್ಗಳು A Mahabharata, B Arthashastra, C Ramayana, D Natakamala. ನಿಮ್ಮ ಸರಿಯಾದ ಉತ್ತರ ಬಿ ಅರ್ಥಶಾಸ್ತ್ರ. ನಿಮ್ಮ ನಾಲ್ಕನೇ ಪ್ರಶ್ನೆ, ಇಂಡಿಕಾ ಕೃತಿಯನ್ನು ಬರೆದವರು ಯಾರು? ನಿಮ್ಮ ಆಪ್ಷನ್ಸ್ಗಳು A Chanakya, B Fahien, C Megasthenes, D ಯಾರೂ ಅಲ್ಲ. ನಿಮ್ಮ ಸರಿಯಾದ ಉತ್ತರ ಸಿ ಮೆಗಾಸ್ತನೀಸ್. ನಿಮ್ಮ ಐದನೇ ಪ್ರಶ್ನೆ, ಮೌರ್ಯ ಸಾಮ್ರಾಜ್ಯದ ಅತ್ಯಂತ ಶ್ರೇಷ್ಠ ದೊರೆ ಯಾರು? ನಿಮ್ಮ ಆಪ್ಷನ್ಸ್ಗಳು A Ashoka, B Simuka, C Chandragupta Maurya, D Samudragupta. ನಿಮ್ಮ ಸರಿಯಾದ ಉತ್ತರ ಎ ಅಶೋಕ. ನಿಮ್ಮ ಆರನೇ ಪ್ರಶ್ನೆ, ಬೌದ್ಧ ಧರ್ಮವನ್ನು ಸ್ವೀಕರಿಸಿದ ಮೌರ್ಯ ಸಾಮ್ರಾಜ್ಯದ ದೊರೆ ಯಾರು? ನಿಮ್ಮ ಆಪ್ಷನ್ಸ್ಗಳು A Immadi Pulakeshi, B Bindusara, C Ashoka, D Kanishka. ನಿಮ್ಮ ಸರಿಯಾದ ಉತ್ತರ ಸಿ ಅಶೋಕ. ನಿಮ್ಮ ಏಳನೇ ಪ್ರಶ್ನೆ, ಚಂದ್ರಗುಪ್ತ ಮೌರ್ಯನ ಮುಖ್ಯಮಂತ್ರಿ ಯಾರಾಗಿದ್ದರು? ನಿಮ್ಮ ಆಪ್ಷನ್ಸ್ಗಳು A Virupaksha, B Kautilya, C Bindusara, D Vishnugupta. ನಿಮ್ಮ ಸರಿಯಾದ ಉತ್ತರ ಬಿ ಕೌಟಿಲ್ಯ. ನಿಮ್ಮ ಎಂಟನೇ ಪ್ರಶ್ನೆ, ಮೌರ್ಯರ ರಾಜಧಾನಿಯಾಗಿದ್ದ ಪಾಟಲಿಪುತ್ರವನ್ನು ಈಗ ಏನೆಂದು ಕರೆಯುತ್ತಾರೆ? ನಿಮ್ಮ ಆಪ್ಷನ್ಸ್ಗಳು A Delhi, B Patna, C Varanasi, D Gaya. ನಿಮ್ಮ ಸರಿಯಾದ ಉತ್ತರ ಬಿ ಪಟ್ನಾ. ನಿಮ್ಮ ಒಂಬತ್ತನೇ ಪ್ರಶ್ನೆ, ಅಶೋಕನ ಮೇಲೆ ಪ್ರಭಾವ ಬೀರಿದ ಬೌದ್ಧ ಧರ್ಮದ ಸನ್ಯಾಸಿ ಯಾರು? ನಿಮ್ಮ ಆಪ್ಷನ್ಸ್ಗಳು A Upagupta, B Nagarjuna, C Fahien, D Vasubandhu.
ನಿಮ್ಮ ಸರಿಯಾದ ಉತ್ತರ ಎ ಉಪಗುಪ್ತ. ನಿಮ್ಮ ಹತ್ತನೇ ಪ್ರಶ್ನೆ, ಅಶೋಕನು ಯಾವ ಮನೆತನಕ್ಕೆ ಸೇರಿದವನು? ನಿಮ್ಮ ಆಪ್ಷನ್ಸ್ಗಳು ಎ ವರ್ಧನರು, ಬಿ ಕುಶಾನರು, ಸಿ ಮೌರ್ಯರು, ಡಿ ಕದಂಬರು. ನಿಮ್ಮ ಸರಿಯಾದ ಉತ್ತರ ಸಿ ಮೌರ್ಯರು. ಇಂತಹ ವಿಡಿಯೋಗಳನ್ನು ಪ್ರತಿದಿನ ನೋಡಲು ದಯವಿಟ್ಟು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ. ನಿಮ್ಮ ಹನ್ನೊಂದನೇ ಪ್ರಶ್ನೆ, ಮೌರ್ಯರ ಕಾಲದಲ್ಲಿ ಆಡಳಿತ ಭಾಷೆ ಯಾವುದಾಗಿತ್ತು? ನಿಮ್ಮ ಆಪ್ಷನ್ಸ್ಗಳು A Prakrit, B Hindi, C Kannada, D Tamil. ನಿಮ್ಮ ಸರಿಯಾದ ಉತ್ತರ ಎ ಪ್ರಾಕೃತ. ನಿಮ್ಮ ಹನ್ನೆರಡನೇ ಪ್ರಶ್ನೆ, ಚಂದ್ರಗುಪ್ತ ಮೌರ್ಯನ ರಾಜಕೀಯ ಗುರು ಯಾರು? ನಿಮ್ಮ ಆಪ್ಷನ್ಸ್ಗಳು A Srigupta, B Kuvempu, C Kautilya, D ಮೇಲಿನ ಎಲ್ಲವೂ. ನಿಮ್ಮ ಸರಿಯಾದ ಉತ್ತರ ಸಿ ಕೌಟಿಲ್ಯ. ನಿಮ್ಮ ಹದಿಮೂರನೇ ಪ್ರಶ್ನೆ, ಚಂದ್ರಗುಪ್ತ ಮೌರ್ಯನ ಆಸ್ಥಾನಕ್ಕೆ ಬಂದಿದ ರಾಯಭಾರಿ ಯಾರು? ನಿಮ್ಮ ಆಪ್ಷನ್ಸ್ಗಳು A Fahien, B Megasthenes, C Mayuravarma, D Mir Jafar. ನಿಮ್ಮ ಸರಿಯಾದ ಉತ್ತರ ಬಿ ಮೆಗಾಸ್ಥನೀಸ್. ನಿಮ್ಮ ಹದಿನಾಲ್ಕನೇ ಪ್ರಶ್ನೆ, ಮುದ್ರರಾಕ್ಷಸ ಕೃತಿಯನ್ನು ಬರೆದವರು ಯಾರು? ನಿಮ್ಮ ಆಪ್ಷನ್ಸ್ಗಳು A Bhairava, B Vishakhadatta, C Kalidasa, D Banabhatta. ನಿಮ್ಮ ಸರಿಯಾದ ಉತ್ತರ ಬಿ ವಿಶಾಖದತ್ತ. ನಿಮ್ಮ ಹದಿನೈದನೇ ಪ್ರಶ್ನೆ, ಚಂದ್ರಗುಪ್ತ ಮೌರ್ಯನು ತನ್ನ ಕೊನೆಯ ದಿನಗಳಲ್ಲಿ ಭಾರತದ ಯಾವ ಸ್ಥಳದಲ್ಲಿ ವಾಸಿಯಾಗಿದ್ದರು? ನಿಮ್ಮ ಆಪ್ಷನ್ಸ್ಗಳು A Kashi, B Pataliputra, C Shravanabelagola, D Nalanda. ನಿಮ್ಮ ಸರಿಯಾದ ಉತ್ತರ ಸಿ ಶ್ರವಣಬೆಳಗೊಳ. ನಿಮ್ಮ ಹದಿನಾರನೇ ಪ್ರಶ್ನೆ, ಚಂದ್ರಗುಪ್ತ ಮೌರ್ಯನ ಧರ್ಮಗುರು ಯಾರು? ನಿಮ್ಮ ಆಪ್ಷನ್ಸ್ಗಳು A Buddha, B Bhadrabahu, C Kautilya, D Ashvaghosha. ನಿಮ್ಮ ಸರಿಯಾದ ಉತ್ತರ ಬಿ ಭದ್ರಬಾಹು. ನಿಮ್ಮ ಹದಿನೇಳನೇ ಪ್ರಶ್ನೆ, ಅಶೋಕನು ಮಾಡಿದ ಕೊನೆಯ ಯುದ್ಧ ಯಾವುದು? ನಿಮ್ಮ ಆಪ್ಷನ್ಸ್ಗಳು ಎ ತಕ್ಷಶಿಲಾ ಯುದ್ಧ, ಬಿ ಕಳಿಂಗ ಯುದ್ಧ, ಸಿ ಪಾಟಲಿಪುತ್ರ ಯುದ್ಧ, ಡಿ ಅವಂತಿ ಯುದ್ಧ.
ನಿಮ್ಮ ಸರಿಯಾದ ಉತ್ತರ ಬಿ ಕಳಿಂಗ ಯುದ್ಧ. ನಿಮ್ಮ ಹದಿನೆಂಟನೇ ಪ್ರಶ್ನೆ, ಕಳಿಂಗ ಯುದ್ಧ ನಡೆದ ಸ್ಥಳ ಯಾವುದು? ನಿಮ್ಮ ಆಪ್ಷನ್ಸ್ಗಳು A Kerala, B Odisha, C Bihar, D Madhya Pradesh. ನಿಮ್ಮ ಸರಿಯಾದ ಉತ್ತರ ಬಿ ಒಡಿಶಾ. ನಿಮ್ಮ ಹತ್ತೊಂಬತ್ತನೇ ಪ್ರಶ್ನೆ, ಮೌರ್ಯರ ಕಾಲದ ಪ್ರಾಚೀನ ವಿಶ್ವವಿದ್ಯಾಲಯ ಯಾವುದು? ನಿಮ್ಮ ಆಪ್ಷನ್ಸ್ಗಳು A Nalanda, B Takshashila, C Vikramshila, D ಯಾವುದೂ ಅಲ್ಲ. ನಿಮ್ಮ ಸರಿಯಾದ ಉತ್ತರ ಬಿ ತಕ್ಷಶಿಲಾ. ನಿಮ್ಮ ಇಪ್ಪತ್ತನೇ ಪ್ರಶ್ನೆ, ಚಂದ್ರಗುಪ್ತ ಮೌರ್ಯನ ತಾಯಿಯ ಹೆಸರು ಏನಾಗಿತ್ತು? ನಿಮ್ಮ ಆಪ್ಷನ್ಸ್ಗಳು A Muradevi, B Subhadra, C Dhanushree, D Malavika. ನಿಮ್ಮ ಸರಿಯಾದ ಉತ್ತರ ಎ ಮುರಾದೇವಿ. ನಿಮ್ಮ ಇಪ್ಪತ್ತೊಂದನೇ ಪ್ರಶ್ನೆ, ದೇವಾನಾಂಪ್ರಿಯ ಪ್ರಿಯದರ್ಶಿ ಎಂಬ ಬಿರುದನ್ನು ಹೊಂದಿದ್ದವರು ಯಾರು? ನಿಮ್ಮ ಆಪ್ಷನ್ಸ್ಗಳು A Mir Kasim, B Bindusara, C Ashoka, D Harisena. ನಿಮ್ಮ ಸರಿಯಾದ ಉತ್ತರ ಸಿ ಅಶೋಕ. ನಿಮ್ಮ ಇಪ್ಪತ್ತೆರಡನೇ ಪ್ರಶ್ನೆ, ಅಶೋಕನ ಶಾಸನಗಳನ್ನು ಮೊದಲ ಬಾರಿಗೆ ಓದಿ ಬೆಳಕಿಗೆ ತಂದವರು ಯಾರು? ನಿಮ್ಮ ಆಪ್ಷನ್ಸ್ಗಳು A Auguste Comte, B James Prinsep, C Hitler, D Alexander. ನಿಮ್ಮ ಸರಿಯಾದ ಉತ್ತರ ಬಿ ಜೇಮ್ಸ್ ಪ್ರಿನ್ಸೆಪ್. ನಿಮ್ಮ ಇಪ್ಪತ್ಮೂರನೇ ಪ್ರಶ್ನೆ, ಕಳಿಂಗ ಯುದ್ಧದ ಬಗ್ಗೆ ವಿವರಿಸುವ ಅಶೋಕನ ಶಾಸನ ಯಾವುದು? ನಿಮ್ಮ ಆಪ್ಷನ್ಸ್ಗಳು ಎ ಹಲ್ಮಿಡಿ ಶಾಸನ, ಬಿ ಧೌಳಿ ಶಾಸನ, ಸಿ ಸಾಂಚಿ ಶಾಸನ, ಡಿ ಹದಿಮೂರನೇ ಗೌಣ ಶಾಸನ. ನಿಮ್ಮ ಸರಿಯಾದ ಉತ್ತರ ಡಿ ಹದಿಮೂರನೇ ಗೌಣ ಶಾಸನ. ನಿಮ್ಮ ಇಪ್ಪತ್ನಾಲ್ಕನೇ ಪ್ರಶ್ನೆ, ಮೌರ್ಯರ ಕೊನೆಯ ದೊರೆ ಯಾರು? ನಿಮ್ಮ ಆಪ್ಷನ್ಸ್ಗಳು A Ashoka, B Bindusara, C Brihadratha, D Chandragupta Maurya. ನಿಮ್ಮ ಸರಿಯಾದ ಉತ್ತರ ಸಿ ಬೃಹದ್ರಥ. ನಿಮ್ಮ ಕೊನೆಯ ಪ್ರಶ್ನೆ, ಸಾಂಚಿ ಸೂಕ್ತವನ್ನು ನಿರ್ಮಿಸಿದ ಮೌರ್ಯರ ಸಾಮ್ರಾಜ್ಯದ ದೊರೆ ಯಾರು? ನಿಮ್ಮ ಆಪ್ಷನ್ಸ್ಗಳು A Ajatashatru, B Garuda, C Ashoka, D Kanishka.
ಈ ಪ್ರಶ್ನೆಯ ಉತ್ತರ ಎಲ್ಲರೂ ಕಾಮೆಂಟ್ನಲ್ಲಿ ತಿಳಿಸಿ. ಹಾಗೆಯೇ ಈ ಪ್ರಶ್ನೆಗಳು ನಿಮಗೆ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಬೆಲ್ ಐಕಾನ್ ಅನ್ನು ಆನ್ ಮಾಡಿ ಮತ್ತು ಕಾಮೆಂಟ್ ಬಾಕ್ಸ್ನಲ್ಲಿ ಹೈಪ್ ಮಾಡಿ.